ಬೇರೆ ಬೇರೆ ರೀತಿಯಲ್ಲಿ ಅವರು ಸಂಪರ್ಕ ಮಾಡಿ ಅಲ್ಲಿಂದನೇ ಸ್ಕೆಚ್ ಹಾಕಿ ಯಾರನ್ನೋ ಮರ್ಡರ್ ಮಾಡಬೇಕು, ಯಾರನ್ನೋ ಹೊಡಿಬೇಕು, ಬಡಿಬೇಕು ಅಂತಕ್ಕಂಥ ಮೆಸೇಜ್ಗಳು ಕಳಿಸೋದು ಮಾಡೋದು ಒಂದಾದರೆ, ಈ ನಾರ್ಕೋಟಿಕ್ಸು ಡ್ರಗ್ಸು ಒಳಗಡೆ ಹೋಗುತ್ತೆ ಅನ್ನುವಂಥದ್ದು ಕೂಡ ನಮ್ಮ ಗಮನಕ್ಕೆ ಬಂದ ಮೇಲೆ ಅದಕ್ಕೆಲ್ಲ ಈಗ
ಸಭಾಪತಿಗಳೇ, ರಾಜ್ಯದ ವಿವಿಧ ಕಾರಾಗೃಹದಲ್ಲಿರುವ ಹಲವಾರು ವಿಚಾರಣಾಧೀನ ಕೈದಿಗಳು ಹಾಗೂ ಸಜಾಬಂದಿಗಳು ಜೈಲಿನಿಂದಲೇ ಅವಿರತವಾಗಿ ಅಕ್ರಮ ಚಟುವಟಿಕೆಗಳ ಬಗ್ಗೆ ಸರ್ಕಾರದ ಗೃಹ ಸಚಿವರ ಗಮನ ಸೆಳೆಯುವ ದೃಷ್ಟಿಯಲ್ಲಿ ಈ ಪ್ರಶ್ನೆಯನ್ನು ಕೇಳಿದ್ದೆ.
ಹೇಳಿ ಹೇಳಿ ಹೇಳಿ.
ತುಂಬ ವಿಸ್ತೃತವಾದ ಉತ್ತರವನ್ನು ಕೊಟ್ಟಿದ್ದಾರೆ. ಸರ್ಕಾರದ ಸುತ್ತೋಲೆಗಳು, ಅಧಿಸೂಚನೆಗಳ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಆದರೆ ನನ್ನ ಪ್ರಶ್ನೆ ಇರುವಂಥದ್ದು, ಈ ರೀತಿಯಲ್ಲಿ ಜೈಲಿನ ಒಳಗೆ ಈ ರೀತಿಯ ಚಟುವಟಿಕೆಗಳು, ಕಾನೂನು ಬಾಹಿರ ಚಟುವಟಿಕೆಗಳು, ಇದನ್ನು ಆಕಸ್ಮಿಕ ಅಂತೇಳಿ ಹೇಳಲಿಕ್ಕೆ ಬರುವುದಿಲ್ಲ. ಹೊರಗಡೆ ಆದರೆ ಹೇಳಬಹುದು. ನೇರ ನಮ್ಮ ಮೂಗಿನ ಕೆಳಗೆ ಅಥವಾ ಒಂದು ವ್ಯವಸ್ಥೆಯ ಒಳಗೆ ಅಕ್ರಮ ಚಟುವಟಿಕೆ ನಡೀತದೆ ಅಂತ ಹೇಳಿ ಆದರೆ ಹೊರಗೆ ನಮಗೆ ಯಾವ ರೀತಿಯಲ್ಲಿ ಕಂಟ್ರೋಲ್ ಮಾಡಲಿಕ್ಕೆ ಸಾಧ್ಯ? ಇವತ್ತಿನ ದಿನದಲ್ಲಿ ಇಷ್ಟೊಂದು ತಾಂತ್ರಿಕವಾಗಿ ವಿಶೇಷ ಬೆಳವಣಿಗೆ ಆಗಿರುವಂತಹ ಹಿನ್ನೆಲೆಯಲ್ಲಿ ಜೈಲಿನ ಒಳಗೆ ನಮಗೆ ಚಟುವಟಿಕೆಗಳನ್ನು, ಅಕ್ರಮ ಚಟುವಟಿಕೆಗಳನ್ನು ನಿಲ್ಲಿಸುವುದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಆದರೆ, ಅನುಭವಸ್ಥ ಗೃಹ ಸಚಿವರಿದ್ದಾರೆ, ಅವರಿಂದ ಇನ್ನೂ ಹೆಚ್ಚಿನ ಆ್ಯಕ್ಷನ್ ಟೇಕನ್ ರಿಪೋರ್ಟ್ ಏನಿದೆ, ಅಧಿಸೂಚನೆ, ಸುತ್ತೋಲೆಗಳು ಎಲ್ಲ ದೃಷ್ಟಿಯಲ್ಲಿ ಇರ್ತದೆ. ಯಾರನ್ನಾದರೂ ಅದಕ್ಕೆ ಉತ್ತರದಾಯಿ ಮಾಡಿ ಅವರ ಮೇಲೆ ಏನು ಆ್ಯಕ್ಷನ್ ತಗೊಂಡಿದ್ದೀರಿ, ಯಾವ ರೀತಿಯಲ್ಲಿ ಈ ವ್ಯವಸ್ಥೆ ಸರಿಯಾಗುವ ದೃಷ್ಟಿಯಲ್ಲಿ ಅವರಿಗೆ ಹೆದರಿಕೆ ಇಲ್ಲ ಅಂತ ಹೇಳುವ ರೀತಿಯಲ್ಲಿದೆ. ಒಪ್ತಾರೆ, ಪರಪ್ಪನ ಅಗ್ರಹಾರದಲ್ಲಿಯೇ ಆಂಧ್ರದಿಂದ ಮೂವರು ಡ್ರಗ್ ಪೂರೈಸ್ತಿದ್ರು ಅಂತ ಹೇಳಿ ಪತ್ರಿಕೆಗಳಲ್ಲೆಲ್ಲ ರಿಪೋರ್ಟ್ ಆಗಿದೆ. ಈ ದೃಷ್ಟಿಯಲ್ಲಿ ಸರ್ಕಾರ ಇದರ ಬಗ್ಗೆ ಉತ್ತರ ಕೊಡಬೇಕು ಅಂತ ಹೇಳಿ ನಾನು ಕೇಳ್ತೇನೆ.
ಸರಿ ಸಚಿವರು.
ಮಾನ್ಯ ಸಭಾಪತಿಗಳೇ, ಮಾನ್ಯ Prathap Simha Nayak ರವರು ಬಹಳ ಪ್ರಾಮುಖ್ಯವಾದ ಪ್ರಶ್ನೆಯನ್ನು ಕೇಳಿದ್ದಾರೆ. ಇದು ಇವತ್ತಿನ ಹೊಸದಲ್ಲ, ಇದು ಇವತ್ತಿನ ಕಾಲದಲ್ಲಿ ಅದು ಹೊಸದು ಅಂತೇಳಿ ನನಗೆ ಅನಿಸೋದಿಲ್ಲ. ಭಾಳ ದಿವಸದಿಂದ ನಿರಂತರವಾಗಿ ಕಾರಾಗೃಹಗಳಲ್ಲಿ ಇಂಥ ಚಟುವಟಿಕೆಗಳು, ಕಾನೂನು ಬಾಹಿರವಾದಂಥ ಚಟುವಟಿಕೆಗಳು, ಅಲ್ಲಿ ಏನು ಕೆಲವು ರೌಡಿಗಳನ್ನು ಅರೆಸ್ಟ್ ಮಾಡಿ ಒಳಗಡೆ ಹಾಕಿರ್ತಾರೆ, ಅವರು ಹೊರಗಿನ ಅವರ ಪ್ರಪಂಚದ ಸಂಪರ್ಕನ ಇಟ್ಕೊಂಡು ನಡೆಸ್ತಾ ಇರ್ತಕ್ಕಂಥದ್ದು ಇಡೀ ದೇಶದಲ್ಲಿ ಎಲ್ಲ ಕಾರಾಗೃಹಗಳಲ್ಲೂ ಕೂಡ ಒಂದು ರೀತಿಯಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ನಡ್ಕೊಂಡು ಬಂದಿರೋದನ್ನು ನಾವು ಕೇಳಿದ್ದೇವೆ. ಹಾಗಂತೇಳಿ ನಾನು ಸಮರ್ಥನೆ ಮಾಡ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ತಮ್ಮ ಪ್ರಶ್ನೆ ಏನಿದೆ ಅಂದರೆ, ಇದು ಸರ್ಕಾರದ ಗಮನಕ್ಕೆ ಬಂದಿದೆ ಎಂದು ಬಂದಿದೆ ಖಂಡಿತವಾಗಿ. ಆ ಕಾರಣಕ್ಕಾಗಿ ನಾವು ಅನೇಕ ಕ್ರಮಗಳನ್ನು ಈಗಾಗಲೇ ತಗೊಂಡಿದ್ದೇವೆ. ಸರ್ಕಾರದ ಅಧಿಸೂಚನೆಯನ್ನು ನಾನು ಪಟ್ಟಿ ಮಾಡಿದ್ದೇನೆ.
ಆದರೆ ಅನೇಕ ಕ್ರಮಗಳನ್ನು ಕೂಡ ನಾವು ತಗೊಂಡಿದ್ದೇವೆ. ಬರೀ ಸುತ್ತೋಲೆ ಹೊರಡಿಸಿ ಅಷ್ಟಕ್ಕೆ ಮಾತ್ರ ಸೀಮಿತವಾಗಿಲ್ಲ. ಇತ್ತೀಚೆಗೆ ಏನು ಆಧುನಿಕವಾಗಿ ಟೆಕ್ನಾಲಜಿ ಇಂಪ್ರೂವ್ ಆಗಿದೆ, ಆ ಟೆಕ್ನಾಲಜಿಯನ್ನು ಉಪಯೋಗ ಮಾಡಿಕೊಂಡು ಈ ರೀತಿ ಕಾನೂನು ಬಾಹಿರವಾದಂಥ ಚಟುವಟಿಕೆಗಳು ಯಾವುದು ನಡೀದಾಗೆ ಇರಬೇಕು ಅಂತೇಳಿ ನಾವು ಕ್ರಮವನ್ನು ತಗೊಳ್ತಾ ಇದ್ದೇವೆ. ಉದಾಹರಣೆಗೆ ನಮ್ಮಲ್ಲಿ ಜೈಲಿನಲ್ಲೇ ಗಾರ್ಡ್ಸ್ ಇರ್ತಾಯಿದ್ರು, ಪೊಲೀಸ್ ಗಾರ್ಡ್ಸು ಅವರೇ ಒಳಗೆ ಹೋಗೋರನ್ನ ಬರೋರನ್ನ ಅವ್ರನ್ನೆಲ್ಲ ನೋಡೋದು, ಚೆಕ್ ಮಾಡೋದು ಅದೆಲ್ಲ ಮಾಡ್ತಾಯಿದ್ರು. ಅವ್ರ ಮೇಲೆ ಭಾಳಷ್ಟು ಕಂಪ್ಲೇಂಟ್ಸ್ಗೂ ಬರೋದಕ್ಕೆ ಶುರುವಾಯಿತು. ಅದಕ್ಕಾಗಿ ನಾವು ಈಗ KSISF ಅಂತೇಳಿ ಇಂಡಸ್ಟ್ರಿಯಲ್ ಸೆಕ್ಯೂರಿಟಿ ಫೋರ್ಸ್ ಅಂತ ನಾವು ಹೊಸದಾಗಿ ಮಾಡ್ಕೊಂಡಿದ್ದೇವೆ. ಅವರನ್ನು ಈಗ ನೇಮಕ ಮಾಡಿದ್ದೇವೆ. ಹೆಚ್ಚು ಹೆಚ್ಚು ಬಂದಿಗಳು ಇರ್ತಕ್ಕಂಥ ಕಾರಾಗೃಹಗಳಲ್ಲಿ, ದೊಡ್ಡ ದೊಡ್ಡ ಕಾರಾಗೃಹಗಳಲ್ಲಿ ಅವರನ್ನು ನೇಮಕ ಮಾಡಿ ಭಾಳ ಕಠಿಣವಾಗಿ ನಾವು ಕ್ರಮವನ್ನು ತಗೊಳ್ಬೇಕು ಅಂತ ಹೇಳಿ ಮಾಡಿದ್ವಿ. ಯಾಕೆಂದರೆ ಇತ್ತೀಚೆಗೆ ತಮಗೂ ಗೊತ್ತಿರಬೇಕು, ಬೆಂಗಳೂರಿನಲ್ಲಿ ಕಾರಾಗೃಹದಲ್ಲಿ, ಬೆಂಗಳೂರಿನ ಪರಪ್ಪನ ಅಗ್ರಹಾರದಲ್ಲಿ ಕೆಲವು ಘಟನೆಗಳು ನಡೆದ ಮೇಲೆ ನಾನು ಕೂಡ 2 ಬಾರಿ ಭೇಟಿ ಮಾಡಿದ್ದೆ. ಅಲ್ಲಿ ಭೇಟಿ ಮಾಡಿ ಅಲ್ಲಿ ಅಧಿಕಾರಿಗಳಿಗೆಲ್ಲ ಮಾತನಾಡಿ ಏನೆಲ್ಲ ಆಗ್ತಾ ಇದೆ ಹಾಗೆ ಅಂತೇಳಿ. ಈಗ ಅಲ್ಲಿ 3 THCBC ಅಂತ ಹೈ ರೆಸೊಲ್ಯೂಷನ್ ಟವರ್ಸನ್ನು ಹಾಕಿದ್ವಿ. ಅಂದರೆ ಈ ಮೊಬೈಲ್ ಫೋನ್ ಒಂದು ವೇಳೆ ಅವ್ರ ಹತ್ರ ಇದ್ದರೂ ಕೂಡ ಅವರು ಹೊರಗಡೆಗೆ ಸಂಪರ್ಕ ಆಗಬಾರ್ದು ಅಂತೇಳಿ ಹಾಕಿದ್ದೇವೆ. ಜಾಮರ್ಗಳು ಹಾಕಿದ್ದೀವಿ. ಇದೇನಾಗಿದೆ ಮಾನ್ಯ ಸಭಾಪತಿಗಳೇ, ಇನ್ನೂ ಒಂದು ಸಮಸ್ಯೆ ಉಂಟಾಗಿದೆ. ಆ ಜಾಮರ್, ಹೈ ರೆಸೊಲ್ಯೂಷನ್ ಜಾಮರ್ ಹಾಕಿದರೆ ಆ ಸುತ್ತ ಇರ್ತಕ್ಕಂಥ ಮನೆಗಳೆಲ್ಲ ಆ ಫೋನ್ಗಳು ಯಾವುದೂ ಕೂಡ ವರ್ಕ್ ಆಗೋದಿಲ್ಲ. ಅವ್ರದ್ದು ಕಂಪ್ಲೇಂಟ್ ಆಗಿದೆ ಈಗ. ಅದಕ್ಕೆ ನಾವು ಆ ಟೆಕ್ನಾಲಜಿ ಅವ್ರು ಯಾರು ನಮಗೆ ಸಪ್ಲೈ ಮಾಡಿದ್ದಾರೆ ಅವ್ರನ್ನ ರಿಕ್ವೆಸ್ಟ್ ಮಾಡಿ ಅದನ್ನೇನಾದರೂ ಕೂಡ ನೀವು ಕಂಟ್ರೋಲ್ ಮಾಡೋದಕ್ಕೆ ಆ ಏರಿಯಾಕ್ಕೆ ಮಾತ್ರ ಸೀಮಿತವಾಗಿ ಇರೋ ರೀತಿಯಲ್ಲಿ ಮಾಡಿಕೊಡ್ಬೇಕು ಅಂತೇಳಿ ಅದನ್ನು ಕೂಡ ನಾವು ನೋಡಿದ್ದೇವೆ. ಈಗಾಗಲೇ ಕೇಂದ್ರ ಸರ್ಕಾರದಿಂದ ಆಧುನೀಕರಣಕ್ಕೆ ಒಂದಿಷ್ಟು ಹಣ ಬಂದಿದೆ. ಅದರಲ್ಲಿ ನಮಗೆ ಬ್ಯಾಗೇಜ್ ಸ್ಕ್ಯಾನರ್ಸು, ವಾಕಿ ಟಾಕಿಗಳು ಇಂಥದ್ದನ್ನೆಲ್ಲ ನಾವು ಇವಾಗ ಕೊಂಡ್ಕೊಂಡು ಅದನ್ನೆಲ್ಲ ಎಲ್ಲ ಪ್ರಿಸನ್ಸ್ಗಳಿಗೂ ಕೂಡ ಸಪ್ಲೈ ಮಾಡ್ತಕ್ಕಂಥದ್ದನ್ನು ಈಗಾಗಲೇ ಮಾಡಿದ್ದೇವೆ. ಅದರ ಜೊತೆಗೆ ಈಗ ಬೆಂಗಳೂರು ಒಂದರಲ್ಲೇ 280 ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಎಂಪವರ್ಡ್ ಕ್ಯಾಮ್ರಾಗಳನ್ನು ಹಾಕಿದ್ದೇವೆ. ಯಾಕೆಂದರೆ ಇತ್ತೀಚೆಗೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿಂದ ಪ್ರತಿಯೊಂದನ್ನು ಕೂಡ ನಾವು ಕಂಡಿಡ್ಕೊಳ್ತಕ್ಕಂಥದ್ದು ಅವಕಾಶ ಆಗುತ್ತೆ ಅಂತೇಳಿ. ಆಮೇಲೆ ಈಗ ಮೈಸೂರು ಇರ್ಬೋದು, ಕಲಬುರಗಿ, ಬೆಳಗಾವಿ, ಧಾರವಾಡ, ಬಳ್ಳಾರಿ, ಮಂಗಳೂರು ಇದರಲ್ಲಿ ಕೂಡ ಈ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಇನ್ನೂ ಅಪ್ಗ್ರೇಡೇಷನ್ ಮಾಡ್ತೀವಿ. ಈಗಾಗಲೇ ಇದೆಲ್ಲ ಈ ಹೊರಗಡೆ ಜಿಲ್ಲೆಗಳಲ್ಲಿ ಸುಮಾರು 66 ಕಡೆ ಜಾಮರ್ಗಳನ್ನು ಹಾಕಿದ್ದೇವೆ. ಇದು ಇಮಿಡಿಯೇಟಾಗಿ ನಾವು ತೆಗೆದುಕೊಂಡಿರ್ತಕ್ಕಂಥ ಕ್ರಮ. ಆಮೇಲೆ ಮಾನ್ಯ ಅಧ್ಯಕ್ಷ ಸಭಾಪತಿಗಳೇ, ಇಲ್ಲಿ ಈ ಡ್ರಗ್ಸು ಸಪ್ಲೈ ಆಗುತ್ತೆ ಎನ್ನುವಂಥದ್ದು, ಇದು ಬೇರೆ ಬೇರೆ ರೀತಿಯಲ್ಲಿ ಅವರು ಸಂಪರ್ಕ ಮಾಡಿ ಅಲ್ಲಿಂದನೇ ಸ್ಕೆಚ್ ಹಾಕಿ ಯಾರನ್ನೋ ಮರ್ಡರ್ ಮಾಡಬೇಕು, ಯಾರನ್ನೋ ಹೊಡಿಬೇಕು ಬಡಿಬೇಕು ಅಂತಕ್ಕಂಥ ಮೆಸೇಜ್ಗಳು ಕಳಿಸೋದು ಮಾಡೋದು ಒಂದಾದರೆ, ಈ ನಾರ್ಕೋಟಿಕ್ಸು ಡ್ರಗ್ಸು ಒಳಗಡೆ ಹೋಗುತ್ತೆ ಅನ್ನುವಂಥದ್ದು ಕೂಡ ನಮ್ಮ ಗಮನಕ್ಕೆ ಬಂದ ಮೇಲೆ ಅದಕ್ಕೆಲ್ಲ ಈಗ ಶ್ವಾನದಳನೇ ಅದಕ್ಕೆ ಈ ಮನುಷ್ಯರು ಹಿಡಿಯೋದು ಒಂದೊಂದು ಸಾರಿ ಲ್ಯಾಪ್ಸ್ ಆಗ್ಬೋದು ಅಂತೇಳಿ ಶ್ವಾನದಳವನ್ನೇ ಅದಕ್ಕೆ ನಾವು ಈಗ ಸ್ಥಾಪನೆ ಮಾಡಿದ್ದೇವೆ. ಅದನ್ನು ಕೂಡ ಈಗ ನಾವಲ್ಲಿ ಉಪಯೋಗ ಮಾಡ್ತಿದ್ದೇವೆ. ಯಾಕೆಂದರೆ ಗೊತ್ತಾಗೋದಿಲ್ಲ, ಅನೇಕ ಸಂದರ್ಭದಲ್ಲಿ ಜನರು ಅಥವಾ ಗೊತ್ತಾದರೂ ಕೂಡ ಬಿಟ್ಬಿಡ್ತಾರೆ ಹಾಗೆ ಅಂತಕ್ಕಂಥದ್ದೆಲ್ಲ ನಮಗೆ ಗೊತ್ತಾಗಿದೆ. ಎಷ್ಟರ ಮಟ್ಟಿಗೆ ಅಂದರೆ ಮಾನ್ಯ ಸಭಾಪತಿಗಳೇ, ಆ ಮೊಬೈಲ್ ಫೋನ್ಗಳನ್ನು ಅವರು ಯಾವ್ಯಾವುದೋ ರೀತಿಯಲ್ಲಿ ಒಳಗಡೆ ತೊಗೊಂಡು ತಮ್ಮ ಶರೀರದಲ್ಲಿ ಯಾವ್ಯಾವುದೋ ರೀತಿಯಲ್ಲಿ ಒಳಗಡೆ ತೊಗೊಂಡು ಹೋಗ್ತಾರೆ. ಅದನ್ನೆಲ್ಲ ನಾನು ಎಕ್ಸ್ಪ್ಲೈನ್ ಮಾಡೋಕ್ಕೆ ಹೋಗೋದಿಲ್ಲ. ಇದೆಲ್ಲ ನಮ್ಮ ಗಮನಕ್ಕೆ ಬಂದಿದೆ. ಆದ್ದರಿಂದ ಬಹಳ ಕಠಿಣವಾದಂಥ ಕ್ರಮಗಳನ್ನು ನಾವು ಇತ್ತೀಚಿನ ದಿನದಲ್ಲಿ ತಗೊಳ್ಳೋದಕ್ಕೆ ಹೊರಟಿದ್ದೇವೆ. ಮತ್ತು ಈ ತಪಾಸಣೆ ಮಾಡ್ತಕ್ಕದ್ದನ್ನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಾವು ಮಾಡ್ತಾ ಇದ್ದೇವೆ ಅನ್ನೋದನ್ನು ಮಾನ್ಯ ಗೌರವಾನ್ವಿತ ಸದಸ್ಯರ ಗಮನಕ್ಕೆ ತರೋದಕ್ಕೆ ಬಯಸ್ತೇನೆ.
ಅಧಿಕಾರಿಗಳು ಕಡ್ಡಾಯವಾಗಿರ್ತಕ್ಕಂಥ ಅವ್ರು ಇವತ್ತು ಬರಲ್ಲ ಅಂತ ಹೇಳಿದ್ದಾರೆ.
ಆಮೇಲೆ ಯಾರ ಮೇಲಾದರೂ ಕ್ರಮ ತಗೊಂಡಿದ್ದೀರಾ, ಇದೆಲ್ಲ ಆಯಿತು, ನೀವು ಹೇಳಿದ್ದೆಲ್ಲ ಸರಿನಪ್ಪ, ಆದರೆ ಕ್ರಮ ತೊಗೊಂಡಿದ್ದೀರಾ ನೀವು ಅಂತೇಳಿ ಸುಮಾರು 248 ಪ್ರಕರಣಗಳನ್ನು ನಾವೀಗಾಗಲೇ ಸಂಬಂಧಪಟ್ಟ ಸ್ಟೇಷನ್ಸ್ಗಳಲ್ಲಿ ರಿಜಿಸ್ಟರ್ ಮಾಡ್ಕೊಂಡಿದ್ದೇವೆ. ಅದಕ್ಕೆ ಎನ್ಕ್ವೈರಿನೂ ಆಗಿರ್ತಕ್ಕಂಥದ್ದು.
ಹೇಳಿ, ಅವ್ರನ್ನ ಹೇಳುವಾಗ ಹೇಳಿ ಪ್ರಶ್ನೆ ಏನು
ಆಮೇಲೆ ಆ ಸಿಬ್ಬಂದಿಗಳ ಮೇಲೆ ಕ್ರಮ ತಗೊಂಡಿದ್ದೇವೆ. ಸಿಬ್ಬಂದಿಗಳು ಯಾರು ಇದಕ್ಕೆಲ್ಲ ಕೊಲ್ಯೂಡ್ ಆಗಿರ್ತಾರೆ ಅವ್ರ ಮೇಲೂ ಕೂಡ ಈಗಾಗಲೇ ಸುಮಾರು 22 ಅಧಿಕಾರಿಗಳು, 9 ಪ್ರಕರಣದಲ್ಲಿ 22 ಅಧಿಕಾರಿಗಳ ಮೇಲೆ ಈಗಾಗಲೇ ಸೂಕ್ತವಾದಂಥ ಕ್ರಮವನ್ನು ತಗೊಂಡಿದ್ದೇವೆ.
ಸಾಕು ಸಾಕು.
ಇದನ್ನು ಇನ್ನೂ ಪರಿಣಾಮಕಾರಿಯಾಗಿ ನಾವು ಈ ವ್ಯವಸ್ಥೆಯನ್ನು ಕಾರಾಗೃಹ, ಯಾಕೆಂದರೆ ಹಿಂಡಲ್ಗಾದಲ್ಲಿ ಒಂದು ಸಾರಿ ಮಾನ್ಯ ಸಭಾಪತಿಗಳೇ, ಹಿಂಡಲ್ಗಾ ಜೈಲಿನಿಂದ ಮಾನ್ಯ ಕೇಂದ್ರ ಸಚಿವರು ಗಡ್ಕರಿ ಅವರಿಗೆ ಫೋನ್ ಮಾಡಿದ್ದಾನೆ ಅಂಥೇಳಿ ಬಂತು. ಅದನ್ನೆಲ್ಲ ಎನ್ಕ್ವೈರಿ ಮಾಡಿದ್ವಿ ನಾವು. ಹಾಗಾಗಿ ಇಂಥ ಪ್ರಕರಣಗಳು ಭಾಳ ಗಂಭೀರವಾಗಿರಬೇಕು, ಇರ್ತವೆ ಅಂಥೇಳಿ ನಾವು ಈಗ ಅದನ್ನೆಲ್ಲ ತುಂಬ ಟೈಟ್ ಮಾಡ್ತಾ ಇದ್ದೀವಿ ಅಂತಕ್ಕಂಥದ್ದನ್ನು ಮಾನ್ಯ ಸದಸ್ಯರ ಗಮನಕ್ಕೆ ತರೋದಕ್ಕೆ ಬಯಸ್ತೀನಿ.
ಸಭಾಪತಿಗಳೇ, ಒಂದು
ಸರಿಯಲ್ಲಿ ಸಫಿಷಿಯೆಂಟ್ ಹೇಳ್ಯಾರ ಉತ್ತರ.
ಅಲ್ಲ, ಒಂದೇ ಕ್ಲಾರಿಫಿಕೇಶನ್.
ಅಲ್ಲ, ಇಷ್ಟೆಲ್ಲ ಉತ್ತರ ಡೀಟೇಲ್ ಹೇಳ್ಯಾರ, ಮತ್ತೇನು ಕೇಳ್ತೀರಿ?
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.